ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ನಿರ್ಮಲಭಾಸಿತಶೋಭಿತಲಿಂಗಂ ಜನ್ಮಜ ದುಃಖವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ.
ನಮಸ್ಕಾರ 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 ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತು ನಾನು ಪಾಪ ಮತ್ತು ಪುಣ್ಯ ಇದರ ಬಗ್ಗೆ ಮಾತಾಡಬೇಕು ಅಂತ ಇಷ್ಟ ಇದೆ. ಅದರ ಬಗ್ಗೆ ಒಂದು ಕಥೆ ಕೂಡ ಇದೆ, ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ನಿಮ್ಗೆ ಇಷ್ಟ ಆಯಿತು ಅಂದರೆ ಎಲ್ಲರೂ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇದನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಆಗಿ. ಮುಖ್ಯವಾಗಿ ಒಂದು ವಿಷಯ ನಾನು ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ಏನಪ್ಪ ಅಂದರೆ, ಬೆಟ್ಟದ ಹೂಗಳು ಮತ್ತು ಹಚ್ಚ ಹಸಿರಿನ ಕಾಡುಗಳ ನಡುವೆ ಇರುವ ಒಂದು ವಿಲಕ್ಷಣ ಹಳ್ಳಿ. ಅಲ್ಲಿ ಹರಿ ಅಂತ ಒಬ್ಬ ಸಹೃದಯ ವ್ಯಕ್ತಿ ವಾಸ ಮಾಡ್ತಾ ಇದ್ದ. ಹರಿ ತನ್ನ ಔದಾರ್ಯ ಮತ್ತು ಸೌಮ್ಯ ಸ್ವಭಾವಕ್ಕಾಗಿ ಬಹಳ ದೂರದವರೆಗೆ ಅವನ ಹೆಸರು ಪ್ರಸಿದ್ಧವಾಗಿತ್ತು. ಅವನು ತನ್ನ ನೆರೆಹೊರೆಯವರಿಗೆ ಸಹಾಯ ಮಾಡ್ತಾ ಇದ್ದ, ಪ್ರಾಣಿಗಳನ್ನು ಚೆನ್ನಾಗಿ ನೋಡ್ಕೊಳ್ತಾ ಇದ್ದ ಮತ್ತು ಎಂದಿಗೂ ಕಟುವಾಗಿ ಮಾತಾಡ್ತಾ ಇರಲಿಲ್ಲ. ಜೀವನ ಒಳ್ಳೆಯ ಮತ್ತು ಕೆಟ್ಟ ಕಾರ್ಯಗಳ ನಡುವೆ ಸಮತೋಲನವಾಗಿದೆ ಅಂತ ಅವನು ಅರ್ಥ ಮಾಡಿಕೊಂಡಿದ್ದ. ಪಾಪ ಮತ್ತು ಪುಣ್ಯ ಇದರ ನಡುವೆ ಅವನು ಏನು ಅನ್ನೋ ವಿಷಯನ ಚೆನ್ನಾಗಿ ಹರಿ ತಿಳ್ಕೊಂಡಿದ್ದ. ಒಂದು ದಿನ ಹರಿ ಕಾಡಿನಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಾಗ ಒಬ್ಬ ಮುದುಕ ಉರುವಲು ಭಾರವನ್ನು ಹೊರಲು ಹೆಣಗಾಡ್ತಾ ಇದ್ದ. ತಲೆ ಮೇಲೆ ಅವನು ಕಾಡಿನಲ್ಲಿ ಎಲ್ಲ ಆರಿಸಿದ್ದ ಮರನ ತಲೆ ಮೇಲೆ ಇಟ್ಕೊಂಡು ಹೊತ್ಕೊಂಡು ಹೋಗ್ಬೇಕಾದ್ರೆ ತುಂಬ ಕಷ್ಟಪಡ್ತಾ ಇದ್ದ. ಹರಿ ಹಿಂಜರಿಕೆನೇ ಇಲ್ದಲೆ ಅವನ ಸಹಾಯಕ್ಕೆ ಓಡ್ದ. ಸಹಾಯಕ್ಕಾಗಿ ಕೃತಜ್ಞರಾಗಿರುವ ಮುದುಕನು ಪ್ರೀತಿಯಿಂದ ಮುಗುಳ್ನಕ್ಕು ಹೇಳ್ದ, ಧನ್ಯವಾದಪ್ಪ, ನೀನು ಯಾರೂ ನನಗೆ ಗೊತ್ತಿಲ್ಲ, ಆದರೆ ನೀನು ನನಗೆ ಸಹಾಯ ಮಾಡಿದ್ಯಾ, ನನ್ನ ಮಗನ ರೀತಿಯ ಇದೆಯಾ, ಆದ್ದರಿಂದ ನಿಂಗೆ ಯಾವತ್ತೂ ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು ಅವನ ಪಡ್ಗನು ಹೋದ. ಹರಿ ಮುಗುಳ್ನಗುತ್ತಾ ಉತ್ತರಿಸಿದ, ಅಗತ್ಯವಿರುವವರಿಗೆ ಸಹಾಯ ಮಾಡೋದು ನನ್ನ ಕರ್ತವ್ಯ, ಪುಣ್ಯ ಪ್ರತಿಫಲವಾಗಿ ನಾನು ಯಾವತ್ತೂ ಈ ಕೆಲಸ ಮಾಡೋದನ್ನಲ್ಲ. ಆದ್ದರಿಂದ ಭಗವಂತನ ಕೆಲಸ ನಾನು ಮಾಡ್ತಾ ಇದ್ದೀನಿ, ನಾನು ಮಾಡಬೇಕು, ಮಾಡ್ತೀನಿ ಅಷ್ಟೇ ಹೊರತು ನನ್ನ ಕರ್ತವ್ಯ ಇದು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಹರಿ ತನ್ನ ದಾರಿಯಲ್ಲಿ ಮುಂದುವರ್ತಾ ಇದ್ದಂತೆ ಅವನು ರಸ್ತೆಯ ಕವಲದಾರಿಗೆ ಬರ್ತಾರೆ. ಒಂದು ಮಾರ್ಗ ಚೆನ್ನಾಗಿ ತುಳಿಯಲ್ಪಟ್ಟಿತ್ತು. ಅಂದರೆ ಸಾಮಾನ್ಯ ಹೋಗಬೇಕಾದ್ರೆ ಸಾಮಾನ್ಯ ಗೊತ್ತಾಗುತ್ತೆ. ಚೆನ್ನಾಗಿ ಎರಡು ದಾರಿ, ಅಲ್ಲಿ ಎರಡು ದಾರಿ ಇತ್ತು. ಚೆನ್ನಾಗಿ ಏನಾದರೂ ಓಡಾಡೋ ಜಾಗ ಇತ್ತು ಅಂದರೆ ಅಲ್ಲಿ ಹುಲ್ಲು ಗಿಲ್ಲು ಬೆಳೆಯಲ್ಲ, ಹೌದಲ್ವಾ? ಆದ್ದರಿಂದ ಈ ಇನ್ನೊಂದು ದಾರಿ ಇದು ನೇರವಾಗಿ ಈ ಚೆನ್ನಾಗಿ ತುಳಿಯಲ್ಪಟ್ಟಿದ್ದ ಚೆನ್ನಾಗಿರೋ ಹಸನವಾಗಿರ್ತಕ್ಕಂಥ ದಾರಿ ಹಳ್ಳಿಗೆ ಕರೆದೊಯ್ಯುತ್ತೆ. ಇನ್ನೊಂದು ಮಾರ್ಗ ಮಿತಿಮೀರಿ ಬೆಳೆದು ಒಂಥರ ಈ ಗುಡ್ಡೆ ಥರ ಆಗ್ಬಿಟ್ಟಿತ್ತು, ನಿಗೂಢವಾಗಿ ಮುಚ್ಚು ಹೋಗಿತ್ತು. ಕುತೂಹಲದಿಂದ ಹರಿ ಕಡಿಮೆ ಪ್ರಯಾಣಿಸದ, ಅಂದರೆ ಪ್ರಯಾಣ ಮಾಡದೇ ಇರ್ತಕ್ಕಂಥ, ಯಾವ ತುಂಬ ಕಡಿಮೆ ಪ್ರಯಾಣ ಆಗಿರುತ್ತೆ ಅಂಥ ಮಾರ್ಗನ ತೆಗೆದುಕೊಳ್ಳಲು ನಿರ್ಧಾರ ಮಾಡ್ದ. ಅದು ಸಾಹಸಕ್ಕೆ ಕಾರಣವಾಗುತ್ತದೆ ಅಂತ ಅವನಿಗೆ ಗೊತ್ತಿತ್ತು. ಆದರೂ ಕೂಡ ಸಾಹಸ ತುಂಬ ಅತಿ ಪ್ರಯಾಸದಿಂದ ಆ ದಾರಿನ ಆರಿಸ್ಕೊಂಡ. ಸ್ವಲ್ಪ ಸಮಯ ನಡೆದ ನಂತರ ಹರಿ ಒಂದು ಸಣ್ಣ ಶಿಥಿಲವಾದ ಗುಡಿಸಲಿಗೆ ಬಂದ. ಬಾಗಿಲು ತೆಗೆದಿತ್ತು ಮತ್ತು ಒಳಗೆ ದುರ್ಬಲವಾದ ಒಂದು ಹೆಂಗಸು ಕೆಂಪ ಚಾಪೆ ಮೇಲೆ ಮಲ್ಕೊಂಡಿದ್ದು. ದುರ್ಬಲ ಮಹಿಳೆಯನ್ನು ನೋಡಿ ಒಂಥರ ಶಿಥಿಲವಾಗಿರ್ತಕ್ಕಂಥ ದೇಹ, ಆ ದೇಹದ ಮಹಿಳೆಯನ್ನು ನೋಡಿ ಹರಿ ಹೃದಯ ತುಂಬ ಕರಗ್ತದೆ. ಅವನಿಗೊಂಥರ ಮರುಕ ಹುಟ್ಟು. ಅವನು ತಕ್ಷಣ ಏನು ಮಾಡ್ದ ಅಂದರೆ ಅವಳ ಪಕ್ಕಕ್ಕೆ ಹೋದ. ಅಮ್ಮ ಅಂತ ಅವನು ಮೃದುವಾಗಿ ಹೇಳಿದ್ರು, ನೀವು ತುಂಬ ಅನಾರೋಗ್ಯದಿಂದ ಬಳಲ್ತಾ ಇದ್ದೀರಿ, ನಾನು ನಿಮಗೆ ಏನಾದ್ರು ಸಹಾಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂತ. ಆ ಮಹಿಳೆ ದುಃಖದ ಕಣ್ಣುಗಳಿಂದ ಹರಿಯನ್ನು ನೋಡ್ತಾ, ನನ್ನನ್ನು ನೋಡ್ಕೊಳ್ಳೋದಕ್ಕೆ ಯಾರೂ ಇಲ್ಲ ಕಣಪ್ಪ, ಮತ್ತು ನಾನು ಆಹಾರ ಮತ್ತು ನೀರನ್ನು ಸಂಗ್ರಹಿಸಿ ತುಂಬ ದುರ್ಬಲವಾಗಿದ್ದೀನಿ, ದಿನನಿತ್ಯ ಅದನ್ನು ಆರಿಸ್ಕೊಂಡು ಹೋಗಿ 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 ನಾನು ನಡೆದು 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 ನನ್ನ ದೇಹ ಎಲ್ಲ ಶಿಥಿಲವಾಗಿದೆ, ನಾನು ಹೆಚ್ಚು ದಿನ ಉಳಿಯೋದಿಲ್ಲ ಅಂತ ನನಗೆ ತುಂಬ ಹೆದರಿಕೆ ಆಗಿದೆ ಅಂತೇಳ್ಬಿಟ್ಟು ಹೇಳ್ತಾಳೆ. ಇನ್ನೇನು ಯೋಚನೆ ಮಾಡಲ್ಲ. ಹರಿ ಗುಡಿಸಲನ್ನು ಬಿಟ್ಬಿಟ್ಟು ಊರಿಗೆ ಹಿಂತಿರುಗಿದ. ಅವನು ಆಹಾರ, ನೀರು ಮತ್ತು ಔಷಧವನ್ನು ಎಲ್ಲ ಒಟ್ಟುಗೂಡಿಸಿ ಮಹಿಳೆ ಬಳಿಗೆ ತಂದ.
ಅವನ ಹಲವಾರು ದಿನ ತಂದ್ಬಿಟ್ಟು ಅವಳಿಗೆ ಶುಶ್ರೂಷೆ ಮಾಡ್ತಾ ಹಲವಾರು ದಿನ ಅವಳೊಂದಿಗೆ ಕೂಡ ಇದ್ದ. ಅವಳ ಆರೋಗ್ಯಕ್ಕೆ ಮರಳಿದರು. ಆ ಮಹಿಳೆ ತನ್ನ ಶಕ್ತಿಯನ್ನು ಮರಳು ಪಡೆದಂತೆ ಅವಳು ಹರಿಗೆ ರಹಸ್ಯವನ್ನು ಬಹಿರಂಗ ಮಾಡಿದ್ಲು. ಹಲವು ವರ್ಷಗಳ ಹಿಂದೆ ಅವಳು ಪ್ರಾರಂಭಿಸಲು. ಅವಳು ಏನು ಮಾಡ್ತಾ ಇದ್ಲು ಅಂದರೆ, ಹಲವು ವರ್ಷಗಳ ಹಿಂದೆ ನಾನು ಶ್ರೀಮಂತ ವ್ಯಾಪಾರಿಯ ಹೆಂಡತಿಯಾಗಿದ್ದೆ. ಆದರೆ ನಾನು ದುರಾಸೆ ಮತ್ತು ಸ್ವಾರ್ಥಿ ಮತ್ತು ನಾನು ಇತರರನ್ನು ಕೆಟ್ಟದಾಗಿ ನಡೆಸ್ಕೊಂಡೆ. ನನ್ನ ಗಂಡ ಮತ್ತು ನಾನು ಅಪ್ರಾಮಾಣಿಕವಲ್ಲದೆ ಇರ್ತಕ್ಕಂಥ ವಿಧಾನದಿಂದ ನಾನು ದುಡ್ಡು ಸಂಪಾದನೆ ಮಾಡಿದೆ. ಬೇಕಾಷ್ಟು ಸಂಗ್ರಹಿಸಿ ಇಟ್ಟಿದ್ದೇನೆ. ಮತ್ತು ನಾವು ಅನ್ಯಾಯ ಮಾಡಿದವರಿಗೆ ನಾವು ಎಂದಿಗೂ ಕ್ಷಮೆ ಕೊಡ್ತಾ ಇರಲಿಲ್ಲ. ಅವರನ್ನು ದಂಡಿಸಿ ಅವರಿಂದ ಬಲವಂತವಾಗಿ ಹಣನ ನಾವು ವಸೂಲು ಮಾಡ್ತಾ ಇದ್ವಿ. ನನ್ನ ಪತಿ ತೀರ್ಕೊಂಡ ಮೇಲೆ ನಾನು ಒಬ್ಬಂಟಿಗೆಯಾಗಿದ್ದೆ ಮತ್ತು ನನ್ನ ಆರೋಗ್ಯ ವಿಫಲ ಆಯಿತು, ತುಂಬ ಕೆಟ್ಟದಾಗಿ ಬಂತು. ನನ್ನ ಜೀವನ ತಂದೆಯಿಂದ ತೊಂದರೆಯಿಂದ ಕೂಡ್ಕೊಂತು. ನನಗೆ ಸಹಾಯ ಮಾಡೋರು ಯಾರೂ ನನಗೆ ಒಂಥರ ಕರುಣೆ ತೋರಿಸ್ತಾ ಇರಲಿಲ್ಲ. ನನ್ನ ಜೀವನ ತುಂಬ ದುರ್ಬಲವಾಯಿತು. ಅದಕ್ಕೆ ನಾನು ಕಾಡಿಗೆ ಬಂದೆ. ಹರಿಯು ಸಾವಧಾನವಾಗಿ ಆಲಿಸ್ದ ಈ ಮಾತನ್ನೆಲ್ಲ. ನಂತರ ಹೇಳ್ದ, ವಿಮೋಚನೆಯನ್ನು ಹುಡುಕುವುದು ಎಂದಿಗೂ ತಡವಾಗಿಲ್ಲ. ಆದ್ದರಿಂದ ನೀನು ಇದಕ್ಕೆ ದಾರಿ ಹುಡುಕ್ಬೋದು. ಹುಡುಕಿದ್ರೆ ಖಂಡಿತ ನೀನು ಯಾವ ಕಷ್ಟನೂ ಆಗಲ್ಲ. ನೀವು ನಿಮ್ಮ ಮಾರ್ಗವನ್ನು ಮೊದಲು ಬದಲಾವಣೆ ಮಾಡ್ಕೋ ಮತ್ತು ನಿನ್ನ ಉಳಿದ ದಿನಗಳನ್ನು ಪುಣ್ಯದಿಂದ ನೀನು ಈ ದಾರಿ ನಮ್ಮ ಮುಂದುವರಿ. ಯಾಕೆಂದರೆ ಪುಣ್ಯನೇ ಮಾಡು, ಆದಷ್ಟು ಪ್ರಯತ್ನ ಮಾಡಿಕೊಂಡು. ಈಗಾಗಲೇ ಪಾಪ ಬೇಕಷ್ಟು ಮಾಡಿದ್ಯಾ, ಸಾಕು. ಅದು ಸರಿ ಹೋಗಬೇಕಾದ್ರೆ ಅಂದರೆ ಬ್ಯಾಲೆನ್ಸ್ ಆಗಬೇಕು. ಯಾವುದೇ ಆಗಲಿ ಇದು ಅದನ್ನು ಪ್ರತಿಯೊಂದು ಅಷ್ಟೇ, ನಮಗೆ ಪಾಪನೂ ಜಾಸ್ತಿ ಆಗಬಾರ್ದು, ಬ್ಯಾಂಕ್ ಬ್ಯಾಲೆನ್ಸ್ ಜಾಸ್ತಿ ಆಗಬಾರ್ದು ಮತ್ತು ಪುಣ್ಯನೂ ಜಾಸ್ತಿ ಆಗಬಾರ್ದು. ಎರಡೂ ಸಮತೋಲನದಲ್ಲಿದ್ದಾಗ ಮಾತ್ರ ನಿರ್ಬೀಜವಾಗ್ತಕ್ಕಂಥದ್ದು. ಯಾಕೆ ನಿರ್ಬೀಜ ಆಗಬೇಕು ಅಂತ ಹೇಳ್ಬಿಟ್ಟು ನಾನು ಪ್ರತಿನಿತ್ಯ ನಿಮಗೆ ಹೇಳ್ತಾನೆ ಇದ್ದೀನಿ. ಏಕೆಂದರೆ ಜೀವನ ಅಂತಕ್ಕಂಥದ್ದು ಇದು ಆ ಭಗವಂತ ಕೊಟ್ಟಿರ್ತಕ್ಕಂಥದ್ದು.
ನಾವು ಅವನನ್ನು ಧ್ಯಾನ, ಯಾಕೆಂದರೆ ಪ್ರತಿನಿತ್ಯ ನಾವು ಆಹಾರ ತಿಂತೀವಿ, ಇನ್ನೊಂದು ಮಾಡ್ತೀವಿ, ಮತ್ತೊಂದು ಮಾಡ್ತೀವಿ. ಸೂರ್ಯ ಕೆಟ್ಟವನು ಚಿಕ್ಕವನು ಅಂತ ಹೇಳ್ಬಿಟ್ಟು ಅವನು ಏನೂ ನೋಡಲ್ಲ, ಎಲ್ಲರಿಗೂ ಬೆಳಕು ಕೊಡ್ತಾನೆ. ಅವನಲ್ಲೇ ತಾರತಮ್ಯ ಇಲ್ಲದೆ ಇದ್ಮೇಲೆ ನಮಗೆ ಯಾಕೆ ಬೇಕು ಈ ತಾರತಮ್ಯ, ಹೌದಲ್ವಾ? ಆದ್ದರಿಂದ ಕೆಟ್ಟದ್ದನ್ನು ಯಾರು ಬೇಕಾದ್ರೂ ಏನು ಬೇಕಾದ್ರೂ ಮಾತಾಡಲಿ, ಏನು ಬೇಕಾದ್ರೂ ಮಾತಾಡಲಿ, ಅದನ್ನು ತಲೆಗೆ ಹಾಕ್ಕೊಳ್ಳದಲೇ ಆದಷ್ಟು ನಿನ್ನ ಒಳ್ಳೆಯದನ್ನು ಮಾಡ್ತಾ ಮುಂದುವರಿಬೇಕು ಅಂತ ಹೇಳ್ಬಿಟ್ಟು ಅವನು ಹೇಳ್ತಾರೆ, ಹರಿ ಹೇಳ್ತಾನೆ. ಅದಾದಮೇಲೆ ಹರಿ ಮುಗುಳ್ನಗುತ್ತಾ ಗುಡಿಸಲನ್ನು ಬಿಟ್ಟು ಹೊರಟು ಹೋದ. ಅವನು ಹಳ್ಳಿಗೆ ಹಿಂತಿರುಗಿದಾಗ ಅವನು ಪಾಪ ಮತ್ತು ಪುಣ್ಯದ ನಡುವಿನ ಸಮತೋಲನವನ್ನು ಪ್ರತಿಬಿಂಬಿಸ್ತಾನೆ. ಜೀವನ ಕೇವಲ ಕಾರ್ಯಗಳ ಬಗ್ಗೆ ಅಲ್ಲ, ಆದರೆ ಪ್ರತಿದಿನ ಮಾಡುವ ಆಯ್ಕೆಗಳ ಬಗ್ಗೆ ಅವನು ಅರ್ಥಕೊಂಡ. ಏನು ಮಾಡಬೇಕು, ಏನು ಬಿಡಬೇಕು, ನಾವು ಬರೀ ಸುಮ್ಮನೆ ಏನೋ ಒಂದು ಮಾಡೋದಿಲ್ಲ, ಅರ್ಥ ಇಲ್ಲದಿದ್ದಲ್ಲ. ಆದ್ದರಿಂದ ಹೇಗೆ ಮಾಡಬೇಕು, ನಾವು ಹೇಗೆ ಮುಂದುವರಿಬೇಕು ಅನ್ನೋದು. ಅಂದಿನಿಂದ ಹರಿ ತನ್ನ ಜೀವನವನ್ನು ಕರುಣೆ ಮತ್ತು ಸಮಗ್ರತೆಯಿಂದ ಮುಂದುವರಿಸಿದ. ಪಾಪ ಮತ್ತು ಪುಣ್ಯ ಮುಖ್ಯವಾಗಿದ್ದರೂ ಅವರ ಕಾರ್ಯಗಳ ಹಿಂದಿನ ಉದ್ದೇಶ ನಿಜವಾಗಿಯೂ ಮುಖ್ಯವಾಗಿದೆ ಅಂತ ಅರ್ಥ ಮಾಡಿಕೊಂಡ. ಮತ್ತು ಕೊನೆಯಲ್ಲಿ ಈ ಉದ್ದೇಶ ಅವನು ವ್ಯಕ್ತಿಯನ್ನು ವ್ಯಾಖ್ಯಾನ ಮಾಡ್ತು, ಅವನು ವಿಕಸನ ಮಾಡ್ತು ಅಂತರ. ಎಲ್ಲಿ ಯಾವ ಹಳ್ಳಿಯಲ್ಲಿ ಎಲ್ಲಿ ಹೋದರೂ ಕೂಡ ಇವನ ಹೆಸರು ಅರಳಿ ನಿಂತಿತ್ತು. ಅಂಥ ಒಳ್ಳೆಯ ವ್ಯಕ್ತಿತ್ವ ಅವನದಾಗಿ ಬೆಳೆದು ಬಂತು. ಮಹಿಳೆಗೆ ಸಂಬಂಧಿಸಿದಂತೆ ಅವಳು ತನ್ನ ಭರವಸೆಯನ್ನು ಉಳಿಸ್ಕೊಂಡ್ಳು. ಹರಿ ಏನು ಹೇಳ್ದ ಅದನ್ನು ಮಾಡೋದಕ್ಕೆ ಶುರು ಮಾಡಿದ್ಲು. ಅವಳು ತನ್ನ ಉಳಿದ ದಿನಗಳನ್ನು ಬಡವರಿಗೆ ಸಹಾಯ ಮಾಡ್ತಾ, ಹಸಿದವರಿಗೆ ಆಹಾರ ನೀಡ್ತಾ, ರೋಗಿಗಳಿಗೆ ಸಾಂತ್ವನ ನೀಡ್ತಾ ಕಳೆದಳು. ಒಮ್ಮೆ ಅಪ್ಪನಿಂದ ಭಾರವಾಗಿದ್ದ ಅವಳ ಹೃದಯ ಅವಳು ಗಳಿಸಿದ ಪುಣ್ಯದಿಂದ ತುಂಬ ಹಗರಾಗೋಯ್ತು. ಈಗ ಅವಳಿಗೆ ಯಾವ ಯೋಚನೆಯೇ ಇಲ್ಲ, ಜೊತೆ ಯಾವ ದುಃಖನೂ ಇಲ್ಲ, ಯಾವ ಕಷ್ಟಗಳೂ ಇಲ್ಲ. ನಾನು ಅಷ್ಟೊಂದು ಎಲ್ಲರಿಗೂ ಸಹಾಯ ಮಾಡಿ ಕಷ್ಟವಾಗಿದ್ದು ಕೂಡ ಅವಳಿಗೆ ಅದು ಕಷ್ಟ ಅನ್ನಿಸ್ತಾನೆ ಇಲ್ಲ ಅವಳಿಗೆ. ಯಾಕೆಂದರೆ ಅವಳಲ್ಲಿ ಆನಂದ ಇದೆ. ಈ ಆನಂದವೇ ಒಂದು, ಯಾಕೆಂದರೆ ಆನಂದ ಬ್ರಹ್ಮೇ ದಿವ್ಯದಾನಾಥ್ ಅಂತ ಹೇಳ್ಬಿಟ್ಟು ಉಪನಿಷತ್ತು ಹೇಳಿದೆ.
ಯಾವುದು ಬ್ರಹ್ಮ ಅಂತಂದರೆ ಈ ಆನಂದವೇ. ಯಾಕೆ ಆನಂದ, ಆ ಪರಮಾತ್ಮ ಯಾವತ್ತೂ ಆನಂದವಾಗಿರ್ತಾನಲ್ವ. ಆದ್ದರಿಂದ ಆನಂದದಲ್ಲಿ ನಾವು ಯಾವತ್ತೂ ಸೇರ್ಕೋಬೇಕು, ಒಂದಾಗಬೇಕು. ಅವಾಗ ನಮ್ಮ ಮನಸ್ಸೆಲ್ಲ ಹಗುರವಾಗುತ್ತೆ. ಯಾರು ಏನಂದ್ರೂ ಕೂಡ ನಿಮಗದು ಅಂಟೋದಿಲ್ಲ, ಅದು ಆ ಪಾಪ ಅವ್ರಿಗೆ ಇರುತ್ತೆ. ಆದ್ದರಿಂದ ನಾವೇನು ಮಾಡಬೇಕು ಅಂತಂದರೆ, ಇರ್ತಕ್ಕಂಥ ಜೀವನನ ಒಬ್ಬರಿಗೆ ಚಾಡಿ ಹೇಳಿದರೆ, ಒಬ್ಬರಿಗೆ ತೊಂದರೆ ಕೊಡದರೆ, ಒಬ್ಬರಿಂದ ಒಬ್ಬರು ಎತ್ತಾಕ್ತಲೆ, ಈ ಇನ್ನು ಒಂದು ತೊಗೊಂಡೋಗೋದು ಇನ್ನೊಬ್ಬರಿಗೆ ತೊಗೊಂಡೋಗಿ ಎತ್ತ ಆಡಿ ಅದನ್ನು ಆನಂದ ಪಡೋದು. ಅದರಿಂದ ಏನಾಗುತ್ತೆ ಅಂತಂದರೆ ಅವ್ರ ಜೀವನ ಅವ್ರಿಗೆ ಹಾಳಾಗಿ ಹೋಗುತ್ತಲ್ವ. ಅದರಿಂದ ಆದಷ್ಟು ಪ್ರಯತ್ನ ಮಾಡಿಕೊಂಡು ಒಳ್ಳೆ ದಾರಿಯಲ್ಲಿ ನಡೀತಕ್ಕಂಥದ್ದು ಶ್ರೇಷ್ಠವಾಗಿರ್ತಕ್ಕಂಥದ್ದು. ಹಾಗೆ ನಡೆದಾಗ ಖಂಡಿತವಾಗಿಯೂ ನಿಮ್ಮ ಹೆಸರು ಹೇಗೆ ಅಜರಾಮರವಾಗಿರುತ್ತೋ ಹಾಗೇನೆ ನಿಮ್ಮ ಈ ಒಂದು ಜೀವನ ಆ ಭಗವಂತನಲ್ಲೇ ಲೀನವಾಗುತ್ತೆ. ಹೀಗಾಗಿ ಹಳ್ಳಿಯು ಹರಿಯ ಮಾರ್ಗದರ್ಶನದಲ್ಲಿ ಅರಳಿತು ಮತ್ತು ಪಾಪ ಮತ್ತು ಪುಣ್ಯ ಕಥೆಯು ತಲೆಮಾರುಗಳ ಮೂಲಕ ಹಾದು ಹೋಗುವ ಕಥೆಯಾಗಿ ಮಾರ್ಪಟ್ಟಿತು. ಅದನ್ನು ಕೇಳಿದ ಎಲ್ಲರಿಗೂ ಸದ್ಗುಣ ಜೀವನ ಉಂಟಾಯಿತು. ಆ ಹಳ್ಳಿಲಿರ್ತಕ್ಕಂಥ ಎಲ್ಲರೂ ಕೂಡ ಸಾಕ್ಷಾತ್ ಆ ಭಗವಂತನ ಲೋಕವನ್ನೇ ಪಡೆದರು. ಇನ್ನು ನಾವು ಹೀಗಿರಬೇಕು ಅಂತ ಅವ್ರಿಗೆ ಗೊತ್ತಾಯಿತು. ಆ ಗೊತ್ತಾಗಿ ಆ ಹಳ್ಳಿ ಜೀವನ ಜನರೆಲ್ಲ ಪೂರ್ತಿ ಒಂಥರ ಶುದ್ಧ ಮನಸ್ಕರಾಗಿದ್ದರು, ಆನಂದಿತರಾಗಿದ್ದರು. ಒಬ್ಬರ ಕಷ್ಟನ ಇನ್ನೊಬ್ಬರಿಗೆ ಅರ್ಥ ಮಾಡ್ಕೊತಾ ಇದ್ರು, ಒಬ್ರಿಗೊಬ್ರು ಸಹಾಯ ಮಾಡ್ತಾ ಇದ್ರು. ಇದೇ ಜೀವನ ಅಲ್ವಾ, ಅದು ಬಿಟ್ಟರೆ ಇನ್ನೇನಿದೆ ಜೀವನದಲ್ಲಿ? ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಮತ್ತೆ ಒಂದ್ಸಲ ನಿಮ್ಮನ್ನು ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ. ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.
ಸದಾಶಿವಲಿಂಗಂ. ಸುರಗುರುಸುರವರಪೂಜಿತಲಿಂಗಂ ಸುರವನಪುಷ್ಪಸದಾರ್ಚಿತಲಿಂಗಂ ಪರಮಪದಂ ಪರಮಾತ್ಮಕಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಲಿಂಗಾಷ್ಟಕಮಿದಂ ಪುಣ್ಯಂ ಯಃ ಪಠೇಚ್ಚಿವಸನ್ನಿಧೌ.